ಪ್ರಕರಣಗಳಲ್ಲಿ ಫಾಸ್ಟ್ ಟ್ರ್ಯಾಕ್ ಆಗಬೇಕು, ಬೇಗ ಶಿಕ್ಷೆ ಆಗುವಂತ.
ಖಂಡಿತ ಬೇಗ ಶಿಕ್ಷೆ ಆದರೆ, ಕಠಿಣ ಶಿಕ್ಷೆ ಕೊಟ್ಟರೆ ಇಂಥ ಘಟನೆಗಳು ಕಮ್ಮಿ ಆಗ್ತದೆ. ತಡವಾದರೆ ಜನರಿಗೆ ಕಾನೂನಿನ ಹೆದರಿಕೆ ಇರಲ್ಲ. ಅದರಿಂದ ನ್ಯಾಯಾಂಗದಲ್ಲಿ ಸ್ವಲ್ಪ ಬದಲಾವಣೆ ಬರಬೇಕು. ಕೆಲವು ಘಟನೆಗಳನ್ನ ಗಂಭೀರವಾಗಿ ತಗೊಂಡು ಬೇಗನೆ ತೀರ್ಪು ಕೊಟ್ಟು ಶಿಕ್ಷೆ ಕೊಟ್ಟರೆ ಸಮಾಜಕ್ಕೆ ಅರ್ಥ ಆಗ್ತದೆ, ನಾವು ತಪ್ಪು ಮಾಡಿದ್ರೆ ನಮ್ಗೆ ಬೇಗನೆ ಶಿಕ್ಷೆ ಆಗ್ತದೆ ಅಂತ. ಆ ಬದಲಾವಣೆ ಬರಬೇಕಾಗಿದೆ ನ್ಯಾಯಾಂಗದಲ್ಲಿ ಕೂಡ.
ಈ ಸಲ ಕೂಗು ಕೇವಲ ಮತ್ತೆ ಮತ್ತೆ ಒಂದು ಪ್ರಕರಣ ನಡೆದಾಗ ಮಾತ್ರನೇ ಕೂಗು ಕೇಳಿ ಬರ್ತಾ ಇದೆ, ಅಂದ್ರೆ ಆ, ವ್ಯವಸ್ಥಿತವಾಗಿ ಆಗ್ತಾ ಇಲ್ಲ.
ನಿಜ, ಇವತ್ತು ನಾವು ಇಂತಹ ಘಟನೆಗಳನ್ನ ತಗೊಳ್ಬೇಕಾದಂತ ಗಂಭೀರತೆಯಿಂದ ತಗೊಳ್ತಾ ಇಲ್ಲ. ಅದರಿಂದ ಜನರಿಗೆ ಎಲ್ಲ ಕಡೆ ಆಗ್ತದ್ರಿ ಅನ್ನೋ ಒಂದು ಭಾವನೆ ಇದೆ. ಆ ಭಾವನೆ ಅದು ಎನ್ಕೌಂಟರ್ ಮಾಡಿ ಕೊಲೆ ಮಾಡಿದ್ದಾರೆ ಆತನನ್ನ. ಆ ಶಿಕ್ಷೆ ಕೂಡ ನನ್ನ ನನಗೆ ಅನಿಸ್ತಾ ಇದೆ ಬೇಗನೆ ಆಯ್ತು. ಯಾಕಂದ್ರೆ ಆತ ಅತ್ಯಾಚಾರದ ಪ್ರಯತ್ನ ಮಾಡಿದ್ದಾನೆ ಅನ್ನೋ ವಿಚಾರದಲ್ಲಿ ಯಾವ ಡೌಟೇ ಇಲ್ಲ. ಐದು ವರ್ಷದ ಮಗುವನ್ನ ಕರ್ಕೊಂಡು ಹೋಗಿ, ಅದರಿಂದ ಕೋರ್ಟಿನ ಮುಖಾಂತರ ಶಿಕ್ಷೆಯಾಗಿ ಜೈಲಿಗೆ ಹೋದ್ರೆ ಅಥವಾ ಏನಾದರೂ ಗಂಭೀರವಾದ ಶಿಕ್ಷೆ ಕೊಟ್ಟರೆ ಅದರಿಂದ ಸಮಾಜಕ್ಕೆ ಒಂದು ಸಂದೇಶ ಹೋಗ್ತದೆ. ಈ ಸಮಾಜ ಸುಮ್ಗೆ ಇರಲ್ಲ, ಇಂಥ ತಪ್ಪು ಮಾಡಿದ್ದವರನ್ನ ಬೇಗನೆ ಶಿಕ್ಷೆಗೆ ಒಳಪಡಿಸ್ತಾರೆ ಅನ್ನೋ ಭಾವನೆ ಬರ್ತದೆ. ಅಂತಹ ಭಾವನೆ ಬಂದ್ರೆ ಇಂತಹ ಘಟನೆಗಳು ಕಮ್ಮಿ ಆಗ್ತದೆ.